ಪ್ರೀತಿಯ ವೀಕ್ಷಕರೇ, ಇವತ್ತಿನ ನಮ್ಮ ಚರ್ಚೆ ಕ್ರಿಶ್ಚಿಯನ್ ಧರ್ಮದ ಯೇಸು ಕ್ರಿಸ್ತರು ಮತ್ತು ಮುಸ್ಲಿಂ ಧರ್ಮದ ಪ್ರವಾದಿ ಈಸಾ. ಮುಸ್ಲಿಮರು ಯೇಸು ಕ್ರಿಸ್ತರನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಯೇಸು ಕ್ರಿಸ್ತರು ಮುಸ್ಲಿಮರಿಗೆ ಹೇಗೆ ಸಂಬಂಧ? ಯೇಸು ಕ್ರಿಸ್ತರು ಈಗಲೂ ಜೀವಂತವಾಗಿ ಇದ್ದಾರಾ ಅಥವಾ ತೀರಿ ಹೋಗಿದ್ದಾರಾ? ವೀಕ್ಷಕರೇ, ಇವತ್ತು ನಾವು ಈ ಮೂರು ವಿಷಯದ ಕುರಿತು ಚರ್ಚಿಸೋಣ. Welcome back to Mangalore Voice Kannada YouTube channel. ಮುಸ್ಲಿಮರು ಯೇಸು ಕ್ರಿಸ್ತರನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಮುಸ್ಲಿಮರು ಯೇಸು ಕ್ರಿಸ್ತರನ್ನು ಈಸಾ ಎಂದು ಕರೆಯುತ್ತಾರೆ. ಪ್ರವಾದಿ ಈಸಾ ನಬಿ ಅಲೈಹಿಸ್ಸಲಾಂ. ಅಲ್ಲಾಹನು ಈಸಾರನ್ನು ಅಂದರೆ ಯೇಸು ಕ್ರಿಸ್ತರನ್ನು ಇಸ್ರೇಲ್ ಜನಾಂಗಕ್ಕೆ ಪ್ರವಾದಿಯಾಗಿ ಕಳುಹಿಸಿದ್ದಾನೆ. ಪ್ರವಾದಿ ಈಸಾ ಅಲೈಹಿಸ್ಸಲಾಂ ಅಂದರೆ ಯೇಸು ಕ್ರಿಸ್ತರು ಇಸ್ರಾಯೇಲ್ ಸಮುದಾಯದೊಂದಿಗೆ ಧರ್ಮ ಪ್ರಬೋಧನೆ ಮಾಡಿದ್ದು ಈ ರೀತಿಯಾಗಿದೆ. ಬನು ಇಸ್ರಾಯೇಲರೇ, ನಾನು ನಿಮ್ಮ ಕಡೆಗೆ ಅಲ್ಲಾಹನಿಂದ ಕಳುಹಿಸಲ್ಪಟ್ಟ ಸಂದೇಶವಾಹಕನಾಗಿದ್ದೇನೆ. ನಾನು ನನಗಿಂತ ಮೊದಲು ಬಂದಿರುವ ತೌರಾತನ್ನು ದೃಢೀಕರಿಸುವವನು ಮತ್ತು ನನ್ನ ಬಳಿ ಬರಲಿರುವ ಅಹ್ಮದ್ ಎಂಬ ರಸೂಲರ ಕುರಿತು ಸುವಾರ್ತೆ ನೀಡುವವನು ಆಗಿದ್ದೇನೆ. ಅಹಮ್ಮದ್ ಎಂಬ ರಸೂಲ್ ಎಂದು ಪ್ರವಾದಿ ಈಸಾರವರು ಅಥವಾ ಜೀಸಸ್ ರವರು ಹೇಳಿದ್ದು ನಮ್ಮ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತಾಗಿದೆ. ಯೇಸು ಕ್ರಿಸ್ತರು ಮುಸ್ಲಿಮರಿಗೆ ಹೇಗೆ ಸಂಬಂಧ? ಇಸ್ಲಾಂ ಧರ್ಮದ ಪ್ರಕಾರ ಯೇಸು ಕ್ರಿಸ್ತರು ದೇವರಲ್ಲ, ದೇವರ ಮಗನೂ ಅಲ್ಲ. ಯೇಸು ಕ್ರಿಸ್ತರು ಕೇವಲ ಮನುಷ್ಯ ಮಾತ್ರ. ಆದರೆ ನಮ್ಮ ಹಾಗೆ ಕೇವಲ ಸಾಧಾರಣ ಮನುಷ್ಯ ಅಲ್ಲ. ಅಲ್ಲಾಹನು ಯೇಸು ಕ್ರಿಸ್ತರಿಗೆ ಪ್ರವಾದಿ ಎಂಬ ಪಟ್ಟವನ್ನು ನೀಡಿ ಗೌರವಿಸಿದ್ದಾನೆ. ಪ್ರವಾದಿ ಎಂದರೆ ಅಲ್ಲಾಹನ ಸಂದೇಶವಾಹಕರು. ಯೇಸು ಕ್ರಿಸ್ತರ ನಿಜವಾದ ಹೆಸರು ಈಸಾ ಎಂದಾಗಿದೆ ಮತ್ತು ಯೇಸು ಕ್ರಿಸ್ತರು ಮುಸ್ಲಿಮರಾಗಿದ್ದರು. ಈ ಮನುಷ್ಯ ಸಮುದಾಯ ಏಕ ಇಲಾಹನಾದ ಅಲ್ಲಾಹನನ್ನು ಬಿಟ್ಟು ಬಹು ದೇವಾರಾಧನೆಯ ಕಡೆಗೆ ಹೋದಾಗ ಮನುಷ್ಯರನ್ನು ಸರಿದಾರಿಗೆ ತರಲು ಅಲ್ಲಾಹನು ಯೇಸು ಕ್ರಿಸ್ತರಿಗೆ ಪ್ರವಾದಿ ಎಂಬ ಪಟ್ಟ ಕಟ್ಟು ಈ ಜನಗಳ ಮಧ್ಯೆ ಕಳುಹಿಸುತ್ತಾನೆ. ಯೇಸು ಕ್ರಿಸ್ತರು ಈ ಜನರ ನಡುವೆ ಬಂದು ಹೇಳಿದ್ದು, ಓ ಮನುಷ್ಯರೇ, ನೀವು ಅಲ್ಲಾಹನನ್ನು ಮಾತ್ರ ಆರಾಧನೆ ಮಾಡಿರಿ, ಅಲ್ಲಾಹನ ಹೊರತು ಬೇರೆ ದೇವನಿಲ್ಲ. ಪರಿಶುದ್ಧವಾದ ಕುರ್ಆನಿನಲ್ಲಿ ಅಲ್ಲಾಹು ಹೇಳುತ್ತಾನೆ. ಅಧ್ಯಾಯ 4, ಶ್ಲೋಕ 171. ಯಾ ಅಹ್ಲಲ್ ಕಿತಾಬಿ ಲಾ ತಗಲು ಫೀ ದೀನಿಕುಂ ವಲಾ ತಕೂಲು ಅಲಲ್ಲಾಹಿ ಇಲ್ಲಲ್ ಹಕ್ ಇನ್ನಮಲ್ ಮಸೀಹು ಈಸ ಇಬ್ನು ಮರ್ಯಮ ರಸೂಲುಲ್ಲಾಹಿ ವ ಕಲಿಮತುಹು ಅಲ್ಕಾಹಾ ಇಲಾ ಮರ್ಯಮ ವ ರೂಹುನ್ ಮಿನ್ಹು ಫಆಮಿನು ಬಿಲ್ಲಾಹಿ ವ ರಸುಲಿಹಿ ವಲಾ ತಕೂಲು ಸಲಾಸ ಇಂತಹು ಖೈರನ್ ಲಕುಂ ಇನ್ನಮಲ್ಲಾಹು ಇಲಾಹುನ್ ವಾಹಿದ್ ಸುಬ್ಹಾನಹು ಅನ್ ಯಕೂನ ಲಹು ವಲದ್ ಲಹು ಮಾ ಫಿಸ್ ಸಮಾವಾತಿ ವಮಾ ಫಿಲ್ ಅರ್ಲ್ ವಕಫಾ ಬಿಲ್ಲಾಹಿ ವಕೀಲಾ.
ಓ ಗ್ರಂಥದವರೇ, ನಿಮ್ಮ ಧರ್ಮದಲ್ಲಿ ನೀವು ಹದ್ದು ಮೀರಿ ವರ್ತಿಸದಿರಿ, ಅಲ್ಲಾಹುವಿನ ಮೇಲೆ ಸತ್ಯವಲ್ಲದನ್ನು ಹೇಳದಿರಿ. ಮರಿಯಮರ ಪುತ್ರ ಈಸಾ ಮಸೀಹರು ಅಲ್ಲಾಹುವಿನ ದೂತರಾಗಿರುವರು. ಮರಿಯಮರಿಗೆ ಆತನು ಕಳುಹಿಸಿಕೊಟ್ಟ ವಚನವು ಆತನ ಕಡೆಯ ಒಂದು ಆತ್ಮವೂ ಆಗಿರುವರು. ಆದ್ದರಿಂದ ಅಲ್ಲಾಹು ಮತ್ತು ಆತನ ಪ್ರವಾದಿಗಳಲ್ಲಿ ವಿಶ್ವಾಸ ತಾಳಿರಿ. ದೇವರು ಮೂವರಿದ್ದಾರೆ ಎಂದು ನೀವು ಹೇಳಬೇಡಿರಿ. ನೀವು ನಿಲ್ಲಿಸಿರಿ, ಅದುವೇ ನಿಮಗೆ ಕ್ಷೇಮ. ಖಂಡಿತವಾಗಿಯೂ ಅಲ್ಲಾಹನು ಏಕದೇವನಾಗಿರುವನು. ಸಂತಾನ ಉಂಟಾಗುವುದರಿಂದ ಅವನು ಪರಿಶುದ್ಧನಾಗಿರುವನು. ಆಕಾಶಗಳಲ್ಲಿಯೂ ಭೂಮಿಯಲ್ಲಿಯೂ ಇರುವುದೆಲ್ಲ ಆತನ ಒಡೆತನಕ್ಕೆ ಸೇರಿವೆ. ಇದಕ್ಕೆಲ್ಲ ಪ್ರಮಾಣವಾಗಿ ಅಲ್ಲಾಹು ಸಾಕು. ಈ ಕುರ್ಆನಿನ ಶ್ಲೋಕದಲ್ಲಿ ಅಲ್ಲಾಹನು ಈಸಾ ಮಸೀಹರು ಅಲ್ಲಾಹುವಿನ ದೂತರಾಗಿರುವರು ಎಂದು ಹೇಳಿದ್ದು ಅದು ಯೇಸು ಕ್ರಿಸ್ತರ ಕುರಿತಾಗಿದೆ. ಯೇಸು ಕ್ರಿಸ್ತರು ಅಲ್ಲಾಹನ ದೂತರಾಗಿರುವರು. ಈ ಕುರ್ಆನಿನ ಶ್ಲೋಕದಲ್ಲಿ ಈಸಾರವರು ಅಲ್ಲಾಹುವಿನ ಆತ್ಮ ಎಂದು ಇಲ್ಲಿ ಹೇಳಲಾಗಿದೆ. ಅಂದರೆ ಅಲ್ಲಾಹು ಸೃಷ್ಟಿಸಿದ ಆತ್ಮ ಎಂದರ್ಥ. ಎಲ್ಲ ಆತ್ಮಗಳು ಅವನ ಅಲ್ಲಾಹನ ಸೃಷ್ಟಿಗಳೇ ಆಗಿದ್ದರೂ ಈಸಾರವರ ಆತ್ಮವನ್ನು ಪ್ರತ್ಯೇಕವಾಗಿ ಹೇಳಿದ್ದು ಅವರ ಮಹಾತ್ಮೆಯನ್ನು ಸಾರುತ್ತದೆ. ಅದು ಮಾತ್ರ ಅಲ್ಲದೆ ಬೈಬಲ್ನಲ್ಲಿ ಕೂಡ ದೇವನು ಒಬ್ಬನೇ ಎಂದು ಹಲವು ಕಡೆ ವಿವರಿಸಲಾಗಿದೆ. ಬೈಬಲ್ ಗ್ರಂಥದ ಮಾರ್ಕನು ಎಂಬ ಅಧ್ಯಾಯದಲ್ಲಿ ಹೇಳುವುದನ್ನು ನೋಡಿ. ಮಾರ್ಕನು 12:29. ಅದಕ್ಕೆ ಯೇಸು, ಇಸ್ರೇಲಿನ ಜನರೇ ಕೇಳಿರಿ, ನಮ್ಮ ದೇವರಾದ ಪ್ರಭುವೊಬ್ಬನೇ ದೇವರು. ನೋಡಿ ಸ್ನೇಹಿತರೆ, ಯೇಸು ಕ್ರಿಸ್ತರು ಇಸ್ರಾಯೇಲ್ ಸಮುದಾಯಕ್ಕೆ ಪ್ರಬೋಧನೆ ಮಾಡುವ ಸಮಯ ಹೇಳುತ್ತಾರೆ, ಇಸ್ರೇಲಿನ ಜನರೇ ಕೇಳಿರಿ, ನಮ್ಮ ದೇವನಾದ ಪ್ರಭುವೊಬ್ಬನೇ ದೇವರು. ಜೀಸಸ್ ಕೂಡ ದೇವರಾಗಿದ್ದರೆ ಪ್ರಭು ಒಬ್ಬನೇ ದೇವನು ಎಂದು ಯಾಕೆ ಹೇಳಿದ್ದು? ಪ್ರಭು ಇಬ್ಬರು ಎಂದು ಹೇಳಬೇಕಿತ್ತು. ಆದರೆ ಬೈಬಲ್ನಲ್ಲಿ ಇರುವುದು ಪ್ರಭು ಒಬ್ಬನೇ ದೇವರು. ನಂತರ ಬೈಬಲ್ನ ಮುಂದಿನ ಶ್ಲೋಕದಲ್ಲಿ ಯೇಸು ಕ್ರಿಸ್ತರು ಹೇಳುತ್ತಾರೆ, ನಿಮ್ಮ ದೇವರಾದ ಪ್ರಭುವನ್ನು ನೀವು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಬುದ್ಧಿಯಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಇದೇ ಅತ್ಯಂತ ಮುಖ್ಯವಾದ ಆಜ್ಞೆ. ಜೀಸಸ್ ಹೇಳಿದ್ದು ಯಾರ ಪ್ರಭುವನ್ನು ವೀಕ್ಷಕರೇ? ನೀವು ಸರಿಯಾಗಿ ಅರ್ಥ ಮಾಡಿ. ಜೀಸಸ್ ಹೇಳಿದ್ದು ನಿಮ್ಮ ದೇವರಾದ ಪ್ರಭುವನ್ನು. ನಾನೇ ಪ್ರಭು ಅಂತ ಜೀಸಸ್ ಹೇಳಿಲ್ಲ, ಅಥವಾ ನಾನು ದೇವರ ಮಗ ಅಂತಾನೂ ಹೇಳಿಲ್ಲ. ಜೀಸಸ್ ಹೇಳಿದ್ದು ನಿಮ್ಮ ದೇವರಾದ ಪ್ರಭುವನ್ನು. ಇದರ ಅರ್ಥ ದೇವ ಒಬ್ಬನೇ, ಜೀಸಸ್ ದೇವ ಅಲ್ಲ, ದೇವಪುತ್ರನೂ ಅಲ್ಲ. ಜೀಸಸ್ ಒಬ್ಬ ಪ್ರವಾದಿ ಮಾತ್ರ. ನೋಡಿ ವೀಕ್ಷಕರೇ, ಸ್ಪಷ್ಟವಾಗಿ ಬೈಬಲ್ ಹೇಳುತ್ತಿದೆ ನಮ್ಮ ದೇವರಾದ ಪ್ರಭುವೊಬ್ಬನೇ. ಕುರ್ಆನ್ ಕೂಡ ಇದನ್ನೇ ಆಗಿದೆ ಹೇಳುವುದು. ಅಧ್ಯಾಯ 37 ಶ್ಲೋಕ 4. ಇನ್ನ ಇಲಾಹಕುಂ ಲವಾಹಿದ್, ಖಂಡಿತವಾಗಿಯೂ ನಿಮ್ಮ ಆರಾಧ್ಯನು ಏಕೈಕನು.
ಅಧ್ಯಾಯ 112, ಶ್ಲೋಕ 1. ಕುಲ್ ಹುವಲ್ಲಾಹು ಅಹದ್, ಹೇಳಿರಿ, ಅವನು ಅಲ್ಲಾಹನು ಏಕಮಾತ್ರನು. ಆದ್ದರಿಂದ ಮುಸ್ಲಿಮರ ವಿಶ್ವಾಸ ಪ್ರಕಾರ ಜೀಸಸ್ ಒಬ್ಬ ಪ್ರವಾದಿ ಮಾತ್ರ. ಜೀಸಸ್ರವರ ನಿಜವಾದ ಹೆಸರು ಈಸಾ ಎಂದಾಗಿದೆ. ಪ್ರವಾದಿ ಈಸಾ ಅಥವಾ ಜೀಸಸ್ ಇವರು ಮುಸ್ಲಿಂ ಆಗಿದ್ದರು. ಕ್ರಿಶ್ಚಿಯನ್ ಧರ್ಮದ ಜನರಿಗಿಂತ ಯೇಸು ಕ್ರಿಸ್ತರನ್ನು, ಅಂದರೆ ಪ್ರವಾದಿ ಈಸಾರನ್ನು ಅತಿ ಹೆಚ್ಚು ಗೌರವಿಸುವುದು, ಪ್ರೀತಿಸುವುದು ಮುಸ್ಲಿಮರಾಗಿದ್ದಾರೆ. ಒಬ್ಬ ವ್ಯಕ್ತಿ ಮುಸ್ಲಿಂ ಆಗಬೇಕಾದರೆ ಅವನು ಯೇಸು ಕ್ರಿಸ್ತರು ಕೂಡ ಪ್ರವಾದಿ ಆಗಿದ್ದಾರೆ ಎಂದು ವಿಶ್ವಾಸ ಇಡಲೇಬೇಕು. ಇಲ್ಲದಿದ್ದರೆ ಮುಸ್ಲಿಂ ಆಗಲು ಸಾಧ್ಯವಿಲ್ಲ. ಕುರ್ಆನಿನಲ್ಲಿ ಒಟ್ಟು 25 ಬಾರಿ ಯೇಸು ಕ್ರಿಸ್ತರ, ಅಂದರೆ ಪ್ರವಾದಿ ಈಸಾರವರ ಹೆಸರನ್ನು ಹೇಳಲಾಗಿದೆ. ಪ್ರವಾದಿ ಈಸಾ ಅಥವಾ ಯೇಸು ಕ್ರಿಸ್ತರ ತಾಯಿಯ ಹೆಸರು ಮರಿಯಂ ಎಂದಾಗಿದೆ. ಆದರೆ ಕ್ರಿಶ್ಚಿಯನ್ನರು ಯೇಸು ಕ್ರಿಸ್ತರ ಅಥವಾ ಈಸಾ ನಬಿಯರ ತಾಯಿಯನ್ನು ಮೇರಿ ಎಂದು ಕರೆಯುತ್ತಾರೆ. ಮುಸ್ಲಿಮರು ಹೇಳುವುದು ಮರಿಯಂ, ಕ್ರಿಶ್ಚಿಯನ್ನರು ಹೇಳುವುದು ಮೇರಿ. ಯೇಸು ಕ್ರಿಸ್ತರಿಗೆ ಅಲ್ಲಾಹು ಇಂಜಿಲ್ ಎಂಬ ಪವಿತ್ರ ಗ್ರಂಥವನ್ನು ನೀಡಿದ್ದನು. ಆದರೆ ಈಗ ಆ ಇಂಜಿಲ್ ಎಂಬ ಪವಿತ್ರ ಗ್ರಂಥ ಮೂಲ ರೂಪದಲ್ಲಿ ಇಲ್ಲ. ಈಗ ಆ ಗ್ರಂಥವನ್ನು ಬೈಬಲ್ ಎಂಬ ಹೆಸರಿನಿಂದ ಕ್ರಿಶ್ಚಿಯನ್ನರು ಕರೆಯುತ್ತಾರೆ. ಆದರೆ ಈಗಲೂ ಕೂಡ ಬೈಬಲ್ ಮತ್ತು ಮುಸ್ಲಿಮರ ಪವಿತ್ರ ಕುರ್ಆನ್ ಕೆಲವು ವಿಷಯಗಳನ್ನು ಒಂದೇ ರೀತಿಯಲ್ಲಿ ಹೇಳಿದೆ. ನೋಡಿ, ಈಗ ನಾನು ತೋರಿಸ್ತಾ ಇರೋದು ಬೈಬಲ್ ಆಗಿದೆ. ಬೈಬಲ್ನ ಹಳೆಯ ಒಡಂಬಡಿಕೆ 1ನೇ ಅಧ್ಯಾಯ, ಅಧ್ಯಾಯದ ಹೆಸರು ಆದಿಕಾಂಡ. ಈಗ ನಾನು ತೋರಿಸ್ತಾ ಇರೋದು ಅರಬಿಯಲ್ಲಿ ಇರುವ ಬೈಬಲ್ ಗ್ರಂಥವನ್ನಾಗಿದೆ. ಯೇಸು ಕ್ರಿಸ್ತರು ಹೇಳುತ್ತಾರೆ, ಫಿಲ್ ಬದಇ ಖಲಕಲ್ಲಾಹು ಸಮಾವಾತಿ ವಲ್ ಅರ್ಲ್. ಇದರ ಅರ್ಥ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಸೃಷ್ಟಿಸಿದನು.
ಇನ್ನು ಕುರ್ಆನ್ ಹೇಳುವುದನ್ನು ನೋಡೋಣ.
ಅಧ್ಯಾಯ 7, ಶ್ಲೋಕ 54. ಇನ್ನ ರಬ್ಬಕುಮಲ್ಲಾಹುಲ್ಲಜಿ ಖಲಕ ಸಮಾವಾತಿ ವಲ್ ಅರ್ಲ ಫಿ ಸಿತ್ತತಿ ಅಯ್ಯಾಮಿನ್ ಸುಮ್ಮ ಇಸ್ತವಾ ಅಲಲ್ ಅರ್ಶ್ ಯುಗ್ಶಿಲ್ ಲೈಲ ನಹಾರ ಯತ್ಲುಬುಹು ಹಸೀಸನ್ ವಶಂಸ ವಲ್ ಕಮರ ವನ್ ನುಜೂಮ ಮುಸಖರಾತಿನ್ ಬಿ ಅಮ್ರಿಹಿ ಅಲಾ ಲಹುಲ್ ಖಲ್ಕು ವಲ್ ಅಮ್ರ್ ತಬಾರಕಲ್ಲಾಹು ರಬ್ಬುಲ್ ಆಲಮೀನ್. 6 ದಿನಗಳಲ್ಲಿ ಭೂಮಿ ಆಕಾಶಗಳನ್ನು ಸೃಷ್ಟಿಸಿದ ಅಲ್ಲಾಹನೇ ಆಗಿರುವನು ನಿಮ್ಮ ರಕ್ಷಕನು. ತರುವಾಯ ಅವನಿಗೆ ಸಂಗತವಾದ ವಿಧದಲ್ಲಿ ಅರ್ಶಿನ ಮೇಲೆ ಇಸ್ತಿವಾ ಹೊಂದಿದನು. ರಾತ್ರಿಯನ್ನು ಹಗಲು ಬೆಂಬತ್ತಿ ಬರುವಂತೆ ಅವನು ಇರುಳನ್ನು ಹಗಲಿಗೆ ಮುಚ್ಚುವನು. ಅವನು ಸೂರ್ಯನನ್ನು, ಚಂದ್ರನನ್ನು, ನಕ್ಷತ್ರಗಳನ್ನು ಅವನ ಆಜ್ಞೆಗೆ ವಿಧೇಯವಾಗಿ ಸೃಷ್ಟಿಸಿದನು. ತಿಳಿಯಿರಿ, ಅವನದೇ ಸೃಷ್ಟಿ ಹಾಗೂ ಅಪ್ಪಣೆ. ಸರ್ವ ಲೋಕಗಳ ಪ್ರಭುವಾಗಿರುವ ಅಲ್ಲಾಹನು ಮಹಾ ಸಮೃದ್ಧನು.
ನೋಡಿ ವೀಕ್ಷಕರೇ, ಬೈಬಲ್ ಹೇಳುತ್ತೆ ಖಲಕಲ್ಲಾಹು ಸಮಾವಾತಿ ವಲ್ ಅರ್ಲ್, ಕುರ್ಆನ್ ಹೇಳುತ್ತೆ ಖಲಕ ಸಮಾವಾತಿ ವಲ್ ಅರ್ಲ್. ಬೈಬಲ್ ಮತ್ತು ಕುರ್ಆನ್ ಇವೆರಡೂ ಕೂಡ ಹೇಳುವುದು ಭೂಮಿಯನ್ನು ಸೃಷ್ಟಿಸಿದ್ದು ದೇವರಾದ ಅಲ್ಲಾಹು. ಬೇಕಾದರೆ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ಬೈಬಲ್ ತೋರಿಸುತ್ತೇನೆ ನೋಡಿ. ಫಿಲ್ ಬದಇ ಖಲಕಲ್ಲಾಹು ಸಮಾವಾತಿ ವಲ್ ಅರ್ಲ್, ಖಲಕ ಪ್ಲಸ್ ಅಲ್ಲಾಹು ಖಲಕಲ್ಲಾಹು. ಅರಬ್ಬಿ ಭಾಷೆಯ ಬೈಬಲ್ನಲ್ಲಿ ಕೂಡ ಇರುವುದು ಅಲ್ಲಾಹು ಎಂದಾಗಿದೆ. ಇನ್ನು ನಮ್ಮ ಮೂರನೆಯ ವಿಷಯ, ಯೇಸು ಕ್ರಿಸ್ತರು ಅಥವಾ ಈಸಾ ಪ್ರವಾದಿ ಈಗಲೂ ಜೀವಂತವಾಗಿ ಇದ್ದಾರಾ ಅಥವಾ ತೀರಿ ಹೋಗಿದ್ದಾರಾ? ಇಸ್ಲಾಂ ಧರ್ಮದ ವಿಶ್ವಾಸ ಪ್ರಕಾರ ಪ್ರವಾದಿ ಈಸಾ ಅಥವಾ ಜೀಸಸ್ ಮರಣ ಹೊಂದಿಲ್ಲ, ಈಗಲೂ ಜೀವಂತವಾಗಿ ಇದ್ದಾರೆ. ಸತ್ಯ ನಿಷೇಧಿಗಳು ಪ್ರವಾದಿ ಈಸಾರನ್ನು, ಜೀಸಸ್ರನ್ನು ಕೊಲ್ಲಲು ಬಂದಾಗ ಅಲ್ಲಾಹನು ಅವರನ್ನು ಆಕಾಶಕ್ಕೆ ಎತ್ತಿದ್ದಾನೆ. ಪರಿಶುದ್ಧವಾದ ಕುರ್ಆನ್ ಹೇಳುವುದನ್ನು ನೋಡಿ, ಅಧ್ಯಾಯ 3 ಶ್ಲೋಕ 55. ಇಜ್ ಕಾಲಲ್ಲಾಹು ಯಾ ಈಸಾ ಇನ್ನಿ ಮುತವಫೀಕ ವರಾಫಿಯುಕ ಇಲಯ್ಯ ವರಾಫಿಯುಕ ಇಲಯ್ಯ ವಮುತವಹ್ಹಿರುಕ ಮಿನಲ್ಲಜೀನ ಕಫರು ವಜಾಇಲು ಅಲ್ಲಜೀನ ತಬಊಕ ಫೌಕಲ್ಲಜೀನ ಕಫರೂ ಇಲಾ ಯೌಮಿಲ್ ಕಿಯಾಮah ಸುಮ್ಮ ಇಲಯ್ಯ ಮರ್ಜಿഉಕುಂ ಫಅಹ್ಕುಮು ಬೈನಕುಂ ಫೀಮಾ ಕುಂತುಂ ಫೀಹಿ ತಖ್ತಲಿಫೂನ್. ಅಲ್ಲಾಹನು ಹೇಳಿದ ಸಂದರ್ಭ, ಓ ಈಸಾ, ನಿಶ್ಚಯವಾಗಿಯೂ ನಿನ್ನನ್ನು ನಾನು ಹಿಡಿಯುವೆನು, ನನ್ನಲ್ಲಿಗೆ ಎತ್ತುವೆನು, ಸತ್ಯ ನಿಷೇಧಿಗಳಿಂದ ನಿನ್ನನ್ನು ದೂರಗೊಳಿಸುವೆನು, ನಿನ್ನ ಅನುಯಾಯಿಗಳನ್ನು ಪುನರುತ್ಥಾನದ ದಿನದವರೆಗೂ ಸತ್ಯ ನಿಷೇಧಿಗಳಿಗಿಂತ ಉನ್ನತರನ್ನಾಗಿ ಮಾಡುವೆನು. ಮುಂದೆ ನಿಮ್ಮ ವಾಪಸಾತಿ ನನ್ನೆಡೆಗೆ ಇರುವುದು. ಆಗ ನಾನು ನೀವು ಇಲ್ಲಿ ಪರಸ್ಪರ ಭೇದ ತಳೆದ ವಿಷಯದಲ್ಲಿ ತೀರ್ಪು ಕೊಡುವೆನು. ಪ್ರೀತಿಯ ವೀಕ್ಷಕರೇ, ಪ್ರವಾದಿ ಈಸಾರನ್ನು ಕೊಲ್ಲಲು ಬೇಕಾಗಿ ಶತ್ರುಗಳು ಬಂದಾಗ ಈಸಾರನ್ನು ಅಲ್ಲಾಹನು ಈ ಭೂಮಿಯಿಂದ ಆಕಾಶಕ್ಕೆ ಮೇಲಕ್ಕೆತ್ತುತ್ತಾನೆ. ಆದರೆ ನೀವು ಚಿತ್ರದಲ್ಲಿ ಕಾಣುವ ಹಾಗೆ ಶಿಲುಬೆಗೇರಿಸಿದ ವ್ಯಕ್ತಿ ಅದು ಪ್ರವಾದಿ ಈಸಾ ಅಥವಾ ಜೀಸಸ್ ಅಲ್ಲ. ಶತ್ರುಗಳು ಶಿಲುಬೆಗೇರಿಸಿದ್ದು ಪ್ರವಾದಿ ಈಸಾರವರ ಒಟ್ಟಿಗೆ ಇದ್ದು ಗುಟ್ಟಿನಲ್ಲಿ ಶತ್ರುಗಳಿಗೆ ಸಹಾಯ ಮಾಡುತ್ತಿದ್ದ ಯೂದಾನ ಎಂಬ ವ್ಯಕ್ತಿಯನ್ನಾಗಿದೆ. ನಿಜದಲ್ಲಿ ಅವರು ಈಸಾರನ್ನು ವಧಿಸಲಿಲ್ಲ. ಪ್ರವಾದಿ ಈಸಾರವರ ಶಿಷ್ಯನಾಗಿದ್ದ ಯೂದಾನ್ ಎಂಬ ವ್ಯಕ್ತಿಯ ಸಹಾಯದಿಂದ ಯಹೂದಿಗಳು ಪ್ರವಾದಿ ಈಸಾರನ್ನು ಕೊಲ್ಲಲು ಬೇಕಾಗಿ ಅವರು ತಂಗಿದ್ದ ಮನೆಗೆ ದಾಳಿ ಮಾಡಿದರು. ಅಷ್ಟರಲ್ಲಿ ಆಕಾಶದಿಂದ ಒಂದು ಮೋಡ ಬಂದು ಪ್ರವಾದಿ ಈಸಾರನ್ನು ಎತ್ತಿಕೊಂಡು ಮೇಲೇರಿತು. ಆದರೆ ಪ್ರವಾದಿ ಈಸಾರನ್ನು ವಂಚಿಸಿದ ಯೂದಾನಿಗೆ ಅಲ್ಲಾಹನು ಈಸಾರವರ ರೂಪವನ್ನು ಕೊಟ್ಟನು. ಯಹೂದಿಯರು ಯೂದಾನನ್ನು ಕಂಡಾಗ ಇದುವೇ ಈಸಾ ಎಂದು ಅವನನ್ನು ಹಿಡಿದು ಶಿಲುಬೆಗೇರಿಸಿ ಕೊಂದು ಹಾಕಿದರು. ಆದರೆ ಅಲ್ಲಾಹನು ಶತ್ರುಗಳು ಮನೆಯೊಳಗೆ ಬರುವ ಮೊದಲೇ ಈಸಾರನ್ನು ಆಕಾಶಕ್ಕೆ ಎತ್ತಿದ್ದನು. ಪ್ರವಾದಿ ಈಸಾ ನಬಿ ಅಥವಾ ಜೀಸಸ್ ಈಗಲೂ ಆಕಾಶದಲ್ಲಿ ಜೀವಂತವಾಗಿ ಬದುಕುತ್ತಿದ್ದಾರೆ. ಈ ಭೂಮಿ ಅಂತ್ಯವಾಗುವ ಕೆಲವು ದಿನಗಳ ಮೊದಲು ಪ್ರವಾದಿ ಈಸಾ ಅಥವಾ ಜೀಸಸ್ ಈ ಭೂಮಿಗೆ ಮತ್ತೆ ತಿರುಗಿ ಬರುತ್ತಾರೆ. ನಂತರ ಭೂಮಿ ಮೇಲೆ ಮತ್ತೆ ಇಸ್ಲಾಂ ಧರ್ಮದ ನಿಯಮ ಪ್ರಕಾರ ಆಡಳಿತ ಮಾಡುತ್ತಾರೆ. ದಜ್ಜಾಲ್, ಆಂಟಿ ಕ್ರಿಸ್ಟ್ ಎಂಬ ವ್ಯಕ್ತಿಯನ್ನು ಕೊಲ್ಲುತ್ತಾರೆ. ಇದೆಲ್ಲ ಇನ್ನು ನಡೆಯಲಿರುವ ಘಟನೆಯಾಗಿದೆ. ಪ್ರೀತಿಯ ವೀಕ್ಷಕರೇ, ಈ ರೀತಿಯಾಗಿದೆ ಯೇಸು ಕ್ರಿಸ್ತರ ಕುರಿತು ಮುಸ್ಲಿಮರಿಗೆ ಇರುವ ವಿಶ್ವಾಸ. ಇಸ್ಲಾಂ ಧರ್ಮದ ಪ್ರಕಾರ ಯೇಸು ಕ್ರಿಸ್ತರು ಮುಸ್ಲಿಮರಾಗಿದ್ದಾರೆ. ಅದು ಮಾತ್ರವಲ್ಲದೆ ಯೇಸು ಕ್ರಿಸ್ತರು ಪ್ರವಾದಿ ಕೂಡ ಆಗಿದ್ದರು ಎಂದಾಗಿದೆ ಮುಸ್ಲಿಮರ ವಿಶ್ವಾಸ. ಪ್ರೀತಿಯ ವೀಕ್ಷಕರೇ, ಇವತ್ತಿನ ವಿಷಯ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೂ ಈ ಸತ್ಯ ಸಂಗತಿಯನ್ನು ಹಂಚಿಕೊಳ್ಳಿ.